ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನು ಇವತ್ತು ವಿಶೇಷವಾಗಿ ನಿಮಗೆ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಶನಿಯಿಂದ ಬರ್ತಾ ಇರುವಂಥ ಸಾಡೆಸಾತಿ ಸಮಸ್ಯೆ ಇರ್ಬೋದು, ಗ್ರಹ ಬಾಧೆಗಳಿರ್ಬೋದು, ಕುಜದೋಷಗಳಿರ್ಬೋದು, ಅಂಗಾರಕ ದೋಷಗಳಿರ್ಬೋದು, ಮಂಗಳ ದೋಷಗಳಿರ್ಬೋದು, ಗುರುದೋಷಗಳಿರ್ಬೋದು, ಶುಕ್ರ ದೋಷಗಳಿರ್ಬೋದು, ಇಂಥ ದೋಷಗಳೆಲ್ಲ ಇದೆ ಅಂತ ಅಂದರೆ ಒಟ್ಟಿನಲ್ಲಿ ಶನಿಯಿಂದ ಬರ್ತಾ ಇರುವಂತಹ ನಾನಾ ರೀತಿಯ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದೆ ಅಂತ ಅಂದರೆ ಆ ಸಮಸ್ಯೆ ನಿಮಗೆ ನಿವಾರಣೆ ಆಗಬೇಕು. ನಾವು ವ್ಯಾಪಾರ ವಹಿವಾಟುಗಳಲ್ಲಿ ನಮ್ಮ ಮನೆಯಲ್ಲಿ ಆ ಅಭಿವೃದ್ಧಿ ಆಗಬೇಕು, ನಾವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸಗಳು ಪ್ರಗತಿ ಸಾಧಿಸಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ಬುಧವಾರದ ದಿನ ಆಚರಣೆ ಮಾಡ್ತಾ ಇರುವಂಥ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ದಿನ ನೀವು ನಾನು ಹೇಳುವಂಥ ಚಿಕ್ಕ ಚಿಕ್ಕ ಪುಟ್ಟ ಸ ಕೆಲಸಗಳನ್ನು ಮಾಡಿ ಇಂಥ ದಾನನ ನೀವು ಮಾಡಿದ್ದೇ ಆದರೆ ನೀವು ಯಾವೊಂದು ವಿಷಯದಲ್ಲಿ ತುಂಬ ಸೋಲನ್ನು ಅನುಭವಿಸ್ತಾ ಇದ್ದೀರೋ ಅಥವಾ ಗ್ರಹ ಬಾಧೆಗಳಿಂದ ಕಷ್ಟನ ಅನುಭವಿಸ್ತಿದ್ದೀರೋ ಅದು ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ನಾವು ಶನಿಶಾಂತಿಗಾಗಿ ಮಾಘ ತಿಂಗಳ ಹುಣ್ಣಿಮೆಯ ದಿನದಂದು ಅಂದರೆ ಈ ನೀವು ಬುಧವಾರದ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ಒಂದು ವೇಳೆ ಇದು ನಿಮಗೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲೇ ಕೂಡ ನೀವು ಗಂಗಾಜಲ ಇದ್ದರೆ ಅದರಿಂದ ನೀವು ಸ್ನಾನನ ಮಾಡ್ಬೋದು. ಯಾಕಂದರೆ ಅವತ್ತಿನ ದಿನ ವಿಶೇಷವಾಗಿ ಮಾಘ ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾಗಿ ಶಿವ ಮತ್ತು ಶನಿಗೆ ಅಭಿಷೇಕ ಕೂಡ ಮಾಡ್ತಾರೆ. ಅವತ್ತಿನ ದಿನ ವಿಶೇಷವಾಗಿ ಶನಿಗೆ ಸಂಬಂಧಪಟ್ಟಂಥ ವಿಶೇಷ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ನಾವು ನಮಗೆ ಇರೋಂಥ ಸಾಡೆ ಸಾತಿ ಅಲ್ಲಿರೋಂಥ ಗ್ರಹ ಬಾಧೆಗಳು ನಿವಾರಣೆ ಆಗಬೇಕು ಅಂದರೆ ಮಾಘ ಪೂರ್ಣಿಮೆಯ ದಿನದಂದು ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿದ ನಂತರ ಇಂದು ಅಂದು ನೀವು ಶಿವನಿಗೆ ಕಪ್ಪು ಎಳ್ಳನ್ನು ನೀರು ನೀರಿಗೆ ಬೆರೆಸಿ ಅಭಿಷೇಕನ ಮಾಡೋ ಅಂಥವ್ರು ನೀವು ಮಾಡ್ಬೋದು.
ಅದರಲ್ಲೂ ವಿಶೇಷವಾಗಿ ನೀವು ಶನಿಯ ದೇವಸ್ಥಾನಗಳಿರ್ಬೋದು, ಶಿವನ ದೇವಸ್ಥಾನಗಳಿರ್ಬೋದು, ಅಲ್ಲಿ ವಿಶೇಷವಾಗಿ ನೀವು ಸಾಸಿವೆ ಎಣ್ಣೆಯಿಂದ ತಯಾರು ಸಾಸಿವೆ ಎಣ್ಣೆಯಿಂದ ನೀವು ಮಣ್ಣಿನ ದೀಪಗಳಿಗೆ ಸಾಸಿವೆ ಎಣ್ಣೆನ ಹಾಕಿ ದೀಪ ಹಚ್ಚೋದರಿಂದ ನಿಮ್ಮಲ್ಲಿ ಏನಾದರೂ ನಿಮ್ಮ ಮನೆಯಲ್ಲಿ ಕಷ್ಟಗಳಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಏನಾದರೂ ಸೋಲುಗಳನ್ನು ಅನುಭವಿಸ್ತಾ ಇದ್ದರೆ ಅಥವಾ ಶತ್ರುಗಳ ಸಮಸ್ಯೆಗಳಿದ್ದರೆ ಅಥವಾ ಮೃತ್ಯುಕಂಟಕಗಳಿದ್ದರೆ ಅದು ನಿವಾರಣೆ ಆಗೋದಕ್ಕೆ ನಾವು ಸಾಸಿವೆ ಎಣ್ಣಿನ ದೀಪನ ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶನಿಯ ದೇವಸ್ಥಾನದಲ್ಲೂ ನೀವು ಸಾಸಿವೆ ಎಣ್ಣೆಯಿಂದ ದೀಪದ ತಯಾರು ಮಾಡಿ, ಅಂದರೆ ದೀಪದ ಬತ್ತಿಗಳಿಗೆ ಸಾಸಿವೆ ಎಣ್ಣೆನ ಹಾಕಿ ಅಲ್ಲಿ ನೀವು ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಶನಿ ನೋಡಿ ಯಾವಾಗಲೂ ನಿಮಗೆ ಎಲ್ಲ ಸಮಸ್ಯೆಗಳಿಂದ ರಕ್ಷಣೆ ನೀಡುತ್ತಾರೆ. ಮತ್ತು ಶನಿಯಿಂದ ನಿಮ್ಮ ಜೀವನದಲ್ಲಿ ಬರುವ ಯಾವುದೇ ತೊಂದರೆಗಳು ಇದ್ದರೂ ಕೂಡ ಅದು ಕೊನೆಗೊಳ್ಳುತ್ತದೆ. ಅದರಲ್ಲೂ ಅವತ್ತಿನ ದಿನ ವಿಶೇಷವಾಗಿ ನೀವು ನೋಡಿ ಮಾಘ ಪೂರ್ಣಿಮೆಯ ದಿನದಂದು ಭಗವಾನ್ ಶನಿಯನ್ನು ಸಂತೋಷಗೊಳಿಸಲು, ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವು ಆ ದಿನ ಇದೊಂದು ದಾನವನ್ನು ಮಾಡಬೇಕು. ನಿರ್ಗತಿಕರಿಗೆ ಮತ್ತು ಬಡವರಿಗೆ ಈ ದಿನ ನೀವು ಈ ದಾನವನ್ನು ಮಾಡಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಕುಷ್ಠರೋಗಿಗಳಿಗೆ ಯಾವುದಾದ್ರೂ ಒಂದು ಹಾಸ್ಪಿಟಲ್ಗಳಲ್ಲಿ ನಿಮಗೆ ಸುತ್ತಮುತ್ತ ಗೊತ್ತಿದ್ದರೆ ಅಂಥ ಕುಷ್ಠರೋಗಿಗಳಿಗೆ ಸಾಧ್ಯವಾದರೆ ಒಬ್ರಿಗಾದ್ರೂ ನೀವು ಒಂದು ಕಪ್ಪು ಕಂಬಳಿನ ನೀವು ದಾನ ಮಾಡಿದ್ದೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಶನಿಯಿಂದ ಬರ್ತಿರೋ ಯಾವುದೇ ಸಮಸ್ಯೆಗಳಿದ್ರೂ ಅದು ನಿರ್ಮೂಲ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕಂದರೆ ನೋಡು ನೋಡಿ ಮಾಘ ಪೂರ್ಣಿಮೆಯ ದಿನದಂದು ನೀವು ಭಗವಾನ್ ಶನಿಯ ವಿಶೇಷ ಅನುಗ್ರಹವನ್ನು ನಾವು ಪಡೆಯಲು ಬಯಸಿದರೆ ಈ ದಿನ ನಾವು ಕುಷ್ಠರೋಗಿಗಳಿಗೆ ಅದರಲ್ಲೂ ಕಪ್ಪು ಬಣ್ಣದ ಕಂಬಳಿಯನ್ನು ದಾನ ಮಾಡಬೇಕಾಗುತ್ತದೆ. ಮಾಘ ಪೂರ್ಣಿಮೆಯ ದಿನದಂದು ಕುಷ್ಠರೋಗಿಗಳಿಗೆ ಕಂಬಳಿ ದಾನ ಮಾಡುವುದರಿಂದ ಶನಿಯ ಅನುಗ್ರಹ ಪಡೆಯಲು ಸದಾಕಾಲ ನಮ್ಮ ಮೇಲಿರುತ್ತದೆ. ಅವನು ಎಂದಿಗೂ ನಿಮಗೆ ಸಮಸ್ಯೆಯನ್ನುಂಟು ಮಾಡುವುದಿಲ್ಲ. ಅದಕ್ಕೋಸ್ಕರ ನಮಗೆ ಶನಿ ಯಾವುದೇ ರೀತಿಯ ತೊಂದರೆಗಳನ್ನು ಕೊಡಬಾರ್ದು ಅಂತ ಬಯಸುವಂಥವರು ನೀವು ಕಂಬಳಿನ, ಅದರಲ್ಲೂ ಕುಷ್ಠರೋಗಿಗಳಿಗೆ ಯಾವುದಾದ್ರೂ ಹಾಸ್ಪಿಟಲ್ಗಳಲ್ಲಿದ್ದರೆ ಅಂಥ ಕುಷ್ಠರೋಗಿಗಳಿಗೆ ನೀವು ಕಂಬಳಿನ ದಾನ ಮಾಡ್ಬೋದು. ಅಕಸ್ಮಾತು ಸಿಕ್ಕಿಲ್ಲ ಅಂದರೆ ಯಾವುದಾದ್ರೂ ಬಡ ರೋಗಿಗಳಿದ್ದರೆ, ಅದರಲ್ಲೂ ವಯಸ್ಸಾದಂತಹ ವೃದ್ಧರಿಗೆ ನೀವು ಅವತ್ತಿನ ದಿನ ಕಂಬಳಿನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮಲ್ಲಿರುವಂತಹ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ನೋಡಿ ಹುಣ್ಣಿಮೆಗಳಲ್ಲಿ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅತ್ಯಂತ ಹೆಚ್ಚು ಮಹತ್ವವುಳ್ಳ ಹುಣ್ಣಿಮೆ ಆಗಿದೆ. ಆದ್ದರಿಂದ ನೀವು ಮಾಘ ಪೂರ್ಣಿಮೆ ದಿನದಂದು ಕಪ್ಪು ಉದ್ದನ್ನು ಮತ್ತು ಕಪ್ಪು ಎಳ್ಳು ಬೀಜಗಳನ್ನು ಸಹ ನೀವು ದಾನ ಮಾಡಬಹುದು. ನಿಮ್ಗೆ ಏನಾದರೂ ನಿಮ್ಮ ಸುತ್ತಮುತ್ತ ಯಾರಾದರೂ ಬಡವರಿದ್ದರೆ ಅವರಿಗೆ ಉದ್ದಿನ ಕಾಳುಗಳು ಮತ್ತು ಕಪ್ಪು ಎಳ್ಳನ್ನು ನೀವು ಒಂದೊಂದು ಕೆ ಜಿನ ನೀವು ತಗೊಂಡು ಅವ್ರಿಗೆ ನೀವು ಅವತ್ತಿನ ದಾನ ಮಾಡೋದ್ರಿಂದ ಶನಿದೇವರಿಂದ ಬರ್ತಾ ಇರುವಂತಹ ನಿಮಗೆ ಸಾಡೆ ಸಾತಿಯ ಸಮಸ್ಯೆಗಳಿದ್ದರೆ ಅದು ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಅವತ್ತಿನ ದಿನ ನಿಮಗೆ ಶನಿಯಿಂದ ಬರ್ತಾ ಇರೋಂತಹ ಸಮಸ್ಯೆಗಳಿಂದ ನಾವು ಬೇಗ ಪರಿಹಾರ ಮಾಡಿಕೊಂಡ್ಲೇಬೇಕು ಅಂತ ಅಂದರೆ ಅವತ್ತಿನ ದಿನ ವಿಶೇಷವಾಗಿ ಚಪ್ಪಲಿ, ಕಪ್ಪು ಚಪ್ಪಲಿ, ಯಾರಾದ್ರೂ ಚರ್ಮದಿಂದ ತಯಾರಿಸಿದಂತಹ ಕಪ್ಪು ಚಪ್ಪಲಿನ ನೀವು ಯಾರಾದರೂ ವಯಸ್ಸಾದಂತಹ ತಾತಂದ್ರು ಇರ್ತಾರಲ್ಲ ಅಂಥವ್ರಿಗೆ ನೀವು ಆ ಚಪ್ಪಲಿನ ಕೊಡಿಸೋದ್ರಿಂದ, ಅದರಲ್ಲೂ ನೀವು ತುಂಬ ಬಡವರು ಭಿಕ್ಷುಕರು ಇರ್ತಾರಲ್ಲ ಅಂಥವ್ರಿಗೆ ನೀವು ಕಂಬಳಿ ಆಗಿರ್ಬೋದು ಅಥವಾ ಕಪ್ಪು ಬಣ್ಣದಿಂದ ಕೂಡಿರೋಂಥ ಚಪ್ಪಲಿನ ನೀವು ದಾನ ಕೊಡೋದ್ರಿಂದ ಈ ಭರತ ಹುಣ್ಣಿಮೆ ಮಾಘ ಹುಣ್ಣಿಮೆಯಲ್ಲಿ ನೀವು ಶನಿಯಿಂದ ಬರ್ತಾ ಇರೋಂಥ ಸಾಡೆ ಸಾತಿಯ ಸಮಸ್ಯೆಗಳನ್ನು ನಿವಾರಣೆ ನೀವು ಮಾಡ್ಕೊಬೋದು. ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾಕಂದರೆ ಸ್ನೇಹಿತರೆ, ಚಿಕ್ಕ ಚಿಕ್ಕ ವಸ್ತುಗಳಿಂದಲೂ ನಾವು ಸಣ್ಣ ಸಣ್ಣ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ದೊಡ್ಡ ದೊಡ್ಡ ಗ್ರಹ ಬಾಧೆಗಳಿಂದ ನಾವು ತಪ್ಪಿಸ್ಕೊಬೋದು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.